ಮಾಡಿ ಒಂದು ಮಾರಿಕುಪ್ಪಂ ಟ್ರೈನ್ ನಿಲ್ಸಿದ್ದಾರೆ. ಅದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಬಿಡಿ ಇಲ್ಲಿ ಕೋಲಾರಕ್ಕೆ ಬಂದು ಅಂತ ಕೇಳಿದೆ. ಅದಕ್ಕೆ ಪ್ರೆಸ್ ಮೀಟ್ ಮಾಡಕ್ ಬಂದ್ರೆ ಮತ್ತೆ ಏನು ಮಾರಿಕುಪ್ಪಂ ಟು ಬಂಗಾರಪೇಟೆ ಏನು ರೈಲ್ವೆ ಟ್ರ್ಯಾಕ್ ನಡೀತಾ ಇದೆಯೋ, ಅಂದ್ರೆ ಇದು ಡಬ್ಲಿಂಗ್ ಏನಾಗ್ತಾ ಇದೆಯೋ ಅದನ್ನ ಬೇಗ ಮಾಡ್ಕೊಡಿ ಅಂತ ಹೇಳಿದ್ದಕ್ಕೆ ಅದು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಅದೇ ಹಂಗೆ ಇವಾಗ ಇಲ್ಲಿ ಬಂದಾಗ ನಮ್ಮ ಈ ಆರ್ ಒ ಬಿಸ್ ಟೇಕಲ್ ರೋಡಲ್ಲಿ ಒಂದು ಆರ್ ಒ ಬಿ ಮತ್ತೆ ವಿಶ್ವೇಶ್ವರಯ್ಯ ಸ್ಟೇಡಿಯಂ ಹತ್ರ ಅಲ್ಲೊಂದು ರೈಲ್ವೆ ಸ್ಟಾಪ್ ಏನು ಕೇಳ್ತಾ ಇದಾರೋ, ಜನ ಏನು ಕೇಳ್ತಾ ಇದಾರೋ ಅದನ್ನು ಒಂದು ಇನ್ಸ್ಪೆಕ್ಟ್ ಮಾಡಿ ಅಂತ ಹೇಳಿದ್ದೀನಿ. ಇದನ್ನ ಹಿಂಗೆ ನೋಡ್ಕೊಂಡು ಹೋಗಕ್ಕೆ ಬಂದಿದ್ದಾರೆ. ಇಷ್ಟು ಇದು ಮಾಡಕ್ ಬಂದಿದ್ದೀನಿ. ಮತ್ತೆ ಏನು ಆರ್ ಒ ಬಿಸ್ ನಾವು ಕಾಮಸಮುದ್ರ ಅಲ್ಲಿ ಕೇಳಿದ್ವೋ, ಮತ್ತೆ ಸ್ಯಾನಿಟೋರಿಯಂ ಹತ್ರ, ಮತ್ತೆ ಎಸ್ ಎನ್ ಸಿಟಿ ಹತ್ರ, ಮತ್ತೆ ದೇಶಹಳ್ಳಿ ಬಿಟ್ಟು ಕಾಮಸಮುದ್ರಕ್ಕೆ ಹೋಗ್ತೀವಿ ರೋಡು, ಅಲ್ಲಿ ನಾಲ್ಕನ್ನ ಅದನ್ನ ಬೇಗ ಸ್ವಲ್ಪ ಸ್ಯಾಂಕ್ಷನ್ ಮಾಡ್ಕೊಡಿ ಅಂತಿದ್ದಾರೆ. ಯಾಕೆ ಈ ನಾಲ್ಕು ಆಲ್ರೆಡಿ ಹುಬ್ಳಿ ಜಿ ಎಂ ಹತ್ರ ಹೋಗಿದೆ. ಸೊ ಒಂದು ಲೆಟರ್ ಹಾಕಿ ನಾನು ಒಂದು ಫೋರ್ಸ್ ಮಾಡ್ತೀನಿ, ನೀವು ಒಂದು ಲೆಟರ್ ಮಾಡಿ ಸ್ವಲ್ಪ ಬೇಗ ಇದು ಮಾಡಿ ಅಂತ ಕೇಳಕ್ಕೆ ಕರ್ಸಿದ್ವಿ
ಸರ್. ಈಗ ಬೆಂಗಳೂರು
ಸರ್. ಅದು ಅದು ಏನಾಗ್ತಾ ಇದೆ ಇವಾಗ, ಅಲ್ಲಲ್ಲ ಕಡಿಮೆ ಅಂದ್ರೆ ಎಂಟು ಕೋಚ್ ಏನು ಮಾಡಿದ್ರು, ಒಂದಷ್ಟು ಏನು ಅಂದ್ರೆ ಪ್ರಯಾಗ್ರಾಜ್ಗೆ ಬೋಗಿಸ್ ಶಿಫ್ಟ್ ಮಾಡಿದ್ದಾರೆ ಅಂತ ಏನು ಒಂದು ಮಾಹಿತಿ ಇತ್ತು. ಮತ್ತೆ ಅದೆಲ್ಲ ತೆರೆ ತೆರೆ ಎಳೆಯಕ್ಕೆ ನಾನು ಅದಕ್ಕೆ ಅವ್ರನ್ನ ಕರೆದು ಬಂದು ಇದು ನೋಡಿ ಅಂತ. ಬಟ್ ಅಕಾರ್ಡಿಂಗ್ ಟು ಅವ್ರು ಏನ್ ಹೇಳ್ತಾರೆ ಅಂದ್ರೆ ಈ ರೈಲ್ ಕೋಚಸ್ ಏನು ಸ್ವಲ್ಪ ಮೇಂಟೆನೆನ್ಸ್ ಇದೆಯೋ ಅದಕ್ಕೆ ಇದಾಗಿದೆ. ಅದನ್ನ ಇವಾಗ ಎಂಟಿರೋದು ಹನ್ನೆರಡು ಮಾಡ್ತಾ ಇದ್ದೀನಿ, ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಇಲ್ಲ ಒಂದು ತಿಂಗಳೊಳಗಡೆ ಮತ್ತೆ ಅದನ್ನ ವಾಪಸ್ ಹದಿನಾರು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೊಸ ಲೈನ್ಸ್ ಮಾಡ್ಬೇಕಂದಿದ್ರು, ಏನು ಬೆಂಗಳೂರು ಟು ವೈಟ್ ಫೀಲ್ಡ್ ಮತ್ತೆ ಶ್ರೀನಿವಾಸಪುರ ಟು ಇದು ಮದನಪಲ್ಲಿ ಕನೆಕ್ಷನ್ ಕೊಡೋದು, ಆಮೇಲೆ ಇಲ್ಲಿಂದ ಕೋಲಾರಿಂದ Mulbagal, ಮುಳಬಾಗ್ಲಿಂದ ಅದೇ ನೀವು ಹೇಳ್ತಾ ಇರೋದು ಕಡಪ. ಇದು ಏನಾಗಿದೆ, ಎರಡ್ ಸಾವಿರದ ಹನ್ನೊಂದು ಹನ್ನೆರಡರಲ್ಲಿ ಈ ಮೂರು ಪ್ರಪೋಸಲ್ಸು ಬಂದಿತ್ತು, ಮೂರು ಪ್ರಪೋಸಲ್ಸು ಸರ್ವೆ ಆಗಿದೆ. ಬಟ್ ಏನಂದ್ರೆ ಇವಾಗ ಈ ಪ್ರಪೋಸಲ್ ಮಾಡ್ಬೇಕಂದ್ರೆ ಸ್ಟೇಟ್ ಅವರು ಲ್ಯಾಂಡ್ ಅಕ್ವೈರ್ ಮಾಡ್ಕೊಡ್ಬೇಕು. ಈ ಪ್ರಪೋಸಲ್ ಅಲ್ಲಿ ನಿಂತಿದೆ ಇವಾಗ. ಇಲ್ಲಿ ಸ್ಟೇಟ್ ಅವರು ಲ್ಯಾಂಡ್ ಪ್ರಪೋಸ್ ಅಕ್ವೈರ್ ಮಾಡ್ಕೊಡಕ್ಕೆ ದುಡ್ಡು ಇವಾಗ ಸ್ಟೇಟ್ ಗೌರ್ಮೆಂಟ್ ಹಾಕ್ಬೇಕು. ಅದು ಆಗದೆ ಇರೋ ಕಾರಣಕ್ಕೆ ಇವಾಗೆಲ್ಲ ಈ ಮೂರು ಹಂಗೆ ಸ್ಥಗಿತವಾಗಿದೆ. ಬಟ್ ಇವಾಗ ಹೊಸ ರೂಲ್ಸ್ ಏನಾದರೂ ಮಾಡಿ ಏನಾದರೂ ಚೇಂಜ್ ಮಾಡ್ತಾರೋ ಈ ಬಜೆಟ್ ಅಲ್ಲಿ ನೋಡಬೇಕು. ಆಮೇಲೆ ಅಂದ್ರೆ ನಮ್ಮ ಸೋಮಣ್ಣ ಸಾಹೇಬ್ರು ಇವಾಗ ಫೆಬ್ರವರಿಯಲ್ಲಿ ಉರ್ಗಂ ಸ್ಟೇಷನ್ ಮತ್ತೆ ಕೋರಮಂಡ ಕೋರಮಂಡಲ್ ಸ್ಟೇಷನ್ ಎರಡು ಇದು ಓಪನ್ ಮಾಡಕ್ ಬರ್ತಾರೆ. ಆವಾಗ ಏನಾದರೂ ನಾವು ಒತ್ತಡ ಹಾಕಿ ಸ್ವಲ್ಪ ಇದನ್ನ ಮಾಡಿಸ್ಕೊಡ್ಬೇಕು ಅಂತ ಕೇಳಬೇಕಾಗುತ್ತೆ. ಹೇಳ್ತಾ ಇತ್ತು, ಅದನ್ನೆಲ್ಲ ಸಾಲ್ವ್ ಮಾಡಿಕೊಟ್ಟಿದ್ದಾರೆ ಈ ಸರ್. ಅಲ್ಲಲ್ಲ ಅಲ್ಲ, ಇವಾಗ ಅದನ್ನೇ ಅವ್ರಿಗೆ ಜವಾಬ್ದಾರಿ ಕೊಡ್ತಾ ಇದೀನಿ, ಅವ್ರಿಗೆ ಹೇಳ್ತಾ ಇದೀನಿ, ನೀವು ದಯವಿಟ್ಟು ಅದನ್ನ ಇದನ್ನು ಸಾಲ್ವ್ ಮಾಡ್ಕೊಡಿ ಅಂತ ಕೇಳ್ತಾ ಇದೀನಿ.